ಓಕೆ ಡಿಯರ್ ಸ್ಟೂಡೆಂಟ್ಸ್, NMMSನ GMATನ ವಿಧವಾದ ರಕ್ತ ಸಂಬಂಧಗಳು, ಅಂದರೆ ಇಂಗ್ಲೀಷ್ನಲ್ಲಿ ನಾವು ಬ್ಲಡ್ ರಿಲೇಷನ್ಶಿಪ್ ಅಂತ ಕರಿತೀವಿ. ಆ ಬ್ಲಡ್ ರಿಲೇಷನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಒಂದು ಪ್ರಶ್ನೆನ ಕೊಟ್ಟಿರ್ತಾರೆ, ರಕ್ತ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆನ ಕೊಟ್ಟಿರ್ತಾರೆ. ನಿನಗೆ ಸರಿಯಾದ ಮಾಹಿತಿಯನ್ನು ಅಲ್ಲಿ ಹುಡುಕುವಂತಹ ಸಾಮರ್ಥ್ಯ ಬರಬೇಕು. ಅದಕ್ಕಿಂತ ಮುಂಚೆ ನಿನಗೆ ರಕ್ತ ಸಂಬಂಧಗಳು ಸರಿಯಾಗಿ ಗೊತ್ತಿರಬೇಕು. ಅತ್ತೆ ಅಂದರೆ ಯಾರು, ಚಿಕ್ಕಮ್ಮ ಅಂದರೆ ಯಾರು, ಮಾವ ಅಂದರೆ ಯಾರು, ಚಿಕ್ಕಪ್ಪ, ದೊಡ್ಡಪ್ಪ, ಸಹೋದರ, ಹಿರಿಯ ಸಹೋದರ, ಕಿರಿಯ ಸಹೋದರ, ಸಹೋದರಿ, ಹಿರಿಯ ಸಹೋದರಿ, ಕಿರಿಯ ಸಹೋದರಿ, ಇವುಗಳ ಬಗ್ಗೆ ಎಲ್ಲ ಮಾಹಿತಿ ಚೆನ್ನಾಗಿರಬೇಕು. ಬಹುಶಃ ನಿಮ್ಮ ಆಡು ಭಾಷೆಯಲ್ಲೇ ಹೆಚ್ಚಿನದಾಗಿ ಈ ಸಂಬಂಧಗಳೆಲ್ಲ ಬಳಕೆಯಲ್ಲಿರೋದ್ರಿಂದ ನಾನು ಅವುಗಳ ವಿವರಣೆಯನ್ನು ಕೊಡೋದಕ್ಕೆ ಹೋಗೋದಿಲ್ಲ. ಓಕೆನಾ? ಇಲ್ಲೊಂದು ಪ್ರಶ್ನೆ ಇದೆ, ಪ್ರಶ್ನೆ ನೋಡೋಣ. ಪ್ರಶ್ನೆ ಈ ರೀತಿ ಇದೆ. ಒಬ್ಬ ವ್ಯಕ್ತಿ ಚಿತ್ರದಲ್ಲಿರುವ ಮಹಿಳೆಯನ್ನ ತೋರಿಸುತ್ತಾ, ಚಿತ್ರದಲ್ಲಿ ಅಂದರೆ ಇಲ್ಲಿ ಕೊಟ್ಟಿಲ್ಲ, ನಾನು ಅದನ್ನು ಕಲ್ಪನೆ ಮಾಡ್ಕೋಬೇಕು. ಇವಳ ಒಬ್ಬನೇ ತಮ್ಮನ ಮಗ ಅವನ ಹೆಂಡತಿಯ ತಮ್ಮನಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಆ ಮಹಿಳೆಯು ಆ ವ್ಯಕ್ತಿಯೊಂದಿಗೆ ಯಾವ ಸಂಬಂಧ ಹೊಂದಿದ್ದಾರೆ? ಇದು ಪ್ರಶ್ನೆ. ಅರ್ಥ ಆಯ್ತಾ? ಇಲ್ಲಿ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದೀನಿ. ಯಾಕಂತಂದ್ರೆ ಇದರಲ್ಲಿ ಉತ್ತರಗಳನ್ನು ಕೊಡದಲ್ಲೇ ಹುಡುಕ ಸ್ವಲ್ಪ ಕಷ್ಟ. ಯಾಕಂದ್ರೆ ನೀನು ಅದ್ರ ಉತ್ತರಗಳನ್ನಾರ ಅಲ್ಲಿಗೆ ಹಾಕ್ಬಿಟ್ಟು ಕಲ್ಪನೆ ಮಾಡ್ಕೊಂಡು ನೀನು ಹೇಳಕ್ ಪ್ರಯತ್ನ ಪಡ್ತೀಯ ಅಂತ ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದೀನಿ. ಮೊದಲನೇ ಆಪ್ಷನ್ ಚಿಕ್ಕಮ್ಮ, ಅಜ್ಜಿ, ಅತ್ತೆ ಹಾಗೂ ಮಾವನ ಅಕ್ಕ. ನೋಡ್ತೀರಾ ನೀವು ಒಂಚೂರು ಪ್ರಯತ್ನ ಪಡ್ತೀರಾ? ಓಕೆ, ವಿವರಣೆಯನ್ನ ನೋಡೋಣ ಈಗ. ಇಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಒಂದು ಸಣ್ಣ ಚಿತ್ರವನ್ನು ಬಿಡಿಸ್ತಾ ಇದ್ದೀನಿ. ಈ ಫ್ಲೋ ಚಾರ್ಟ್ ಅಂತ ಕರಿತೀವಿ ನಾವು, ಹರಿವು ನಕ್ಷೆ ಅಂತೇಳಿ. ಅದನ್ನು ಬಿಡಿಸ್ಕೊಂಡ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಯಾವ ಸಂಬಂಧವನ್ನು ಹೊಂದಿದ್ದಾರೆ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಮಹಿಳೆಯನ್ನ ತೋರಿಸುತ್ತಾ, ನಾನು ಸಾಂಕೇತಿಕವಾಗಿ ಬಿಡಿಸ್ತೀನಪ್ಪ, ಮಹಿಳೆ ಸಾಂಕೇತಿಕವಾಗಿ ಬಿಡಿಸ್ತಾ ಇದ್ದೀನಿ. ಓಕೆನಾ? ಅಲ್ಲೊಂದು ಜುಟ್ಟು ಹಾಕಿದ್ದೀನಿ, ನೀನು ಅದರಿಂದನೇ ಅಂದ್ಕೋಬೇಕು, ಮಹಿಳೆ ಅಂತ ಅಂದ್ಕೋಬೇಕು. ಮಹಿಳೆಯನ್ನು ತೋರಿಸುತ್ತಾ ಇವಳ ಒಬ್ಬನೇ ತಮ್ಮನ ಮಗ ಅಂದ ತಕ್ಷಣ ನಾವು ಯಾವ್ದಾದನ್ನ ವಿವರಣೆಯಲ್ಲಿ ಬರಿಬೇಕು ಅಂದ್ರೆ, ಇಲ್ಲಿ ಮಹಿಳೆಯನ್ನ ಬಿಡಿಸಿದೀನಿ ಅಂದ್ರೆ ಮಹಿಳೆಯ ತಮ್ಮನನ್ನು ಬಿಡಿಸ್ಬೇಕು, ಮಹಿಳೆಯ ತಮ್ಮನನ್ನು ಬಿಡಿಸ್ಬೇಕು, ತಮ್ಮನ ಮಗನನ್ನು ಬಿಡಿಸ್ಬೇಕು, ತಮ್ಮನ ಮಗನನ್ನು ಬಿಡಿಸ್ಬೇಕು. ಮಹಿಳೆ, ತಮ್ಮ, ತಮ್ಮನ ಮಗ. ಅರ್ಥ ಆಗ್ತಿದ್ಯಾ? ಹಾಗಾದ್ರೆ ವ್ಯಕ್ತಿ ಒಬ್ಬ ಹೇಳ್ತಾ ಇದ್ದಾನಲ್ಲ, ಆ ವ್ಯಕ್ತಿಯನ್ನು ಕೂಡ ನೀನು ಬಿಡಿಸ್ಬೇಕು, ಆ ವ್ಯಕ್ತಿನೂ ಬಿಡಿಸ್ಬೇಕು. ನೀವು ಚಿತ್ರನೇ ಬಿಡಿಸ್ಕೋಬೇಕು ಅಂತ ಏನಿಲ್ಲ, ನೀವು ಸಾಂಕೇತಿಕವಾಗಿ ಅದು ABCD ಅಕ್ಷರಗಳನ್ನು ಕೂಡ ಕೊಟ್ಕೋಬಹುದು. ಅರ್ಥ ಆಗ್ತಿದ್ಯಾ? ಅಥವಾ ವ್ಯಕ್ತಿ, ಮಹಿಳೆ, ತಮ್ಮ, ತಮ್ಮನ ಮಗ ಈ ಥರನಾರು ಬರ್ಕೋಬಹುದು. ನಾನು ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ಬಿಡಿಸಿದ್ದೀನಿ. ಓಕೆನಾ? ಈ ವ್ಯಕ್ತಿಗೆ ಅರ್ಥ ಆಗ್ತಿದ್ಯಾ? ನೋಡಿದ ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು. ಇವಳ ಒಬ್ಬನೇ ತಮ್ಮನ ಮಗ ಅವನ ಹೆಂಡತಿ ಅಂದ್ರೆ ಈ ವ್ಯಕ್ತಿ ಜೊತೆಗೆ ಅವನ ಹೆಂಡತಿನೂ ಬಿಡಿಸ್ಕೋಬೇಕು, ಅವನ ಹೆಂಡತಿನೂ ಬಿಡಿಸ್ಕೋಬೇಕು. ಹೆಂಡತಿ ಅಂದಾಗ ನಾವು ಮಹಿಳೆ ಆಗಿರೋದ್ರಿಂದ ಒಂದು ಸಾಂಕೇತಿಕವಾಗಿ ಒಂದು ಜುಟ್ಟನ್ನು ಹಾಕೋದ್ರ ಮೂಲಕ ಮಹಿಳೆ ಅಂತ ತೋರಿಸ್ತಾ ಇದೆ. ಅರ್ಥ ಆಗ್ತಿದ್ಯಾ? ಸೊ ಈ ಮಹಿಳೆಯ ತಮ್ಮನಾಗಿದ್ದಾನೆ ಅಂದ್ರೆ ನೋಡಿದ ಈ ವ್ಯಕ್ತಿ ಈ ತಮ್ಮ ಇದಾನಲ್ಲ, ಇವನ ತಮ್ಮನ ಮಗ ಇದಾನಲ್ಲ, ಈ ಮಹಿಳೆಗೆ ತಮ್ಮ ಆಗಿದ್ದಾನೆ ಅಂದ್ರೆ ಒಂದು ಅರ್ಥ ಮಾಡ್ಕೋಬೇಕು, ಈ ಮಹಿಳೆಗೂ ಹಾಗೂ ಈತನಿಗೂ ಇರುವ ಸಂಬಂಧ ಏನು ಅಂತ. ಅಂದ್ರೆ ಈ ವ್ಯಕ್ತಿಯ ಮಗ ಈಕೆಗೆ ತಮ್ಮ ಅಂದ್ರೆ ಏನಾಗ್ಬೇಕು ಹೇಳ್ತೀರಾ ನೋಡೋಣ. ಈ ವ್ಯಕ್ತಿ ಏನಾಗ್ಬೇಕು ಇಲ್ಲಿಗೆ? ಅಪ್ಪ ಆಗ್ಬೇಕು, ಅಪ್ಪ ಆಗ್ಬೇಕು. ನೆಕ್ಸ್ಟ್ ಇವನಿಗೆ ಅಪ್ಪ, ಈ ಮಹಿಳೆಗೆ ಅಪ್ಪ ಆಗ್ಬೇಕು ಅಂದ್ರೆ ಈ ವ್ಯಕ್ತಿಯ ಹೆಂಡತಿಯ ಅಪ್ಪ ಈತನಿಗೆ ಏನಾಗ್ಬೇಕು ನೀವ್ ಹೇಳ್ತೀರಾ ಅಂತ ಅನ್ಸ್ತದೆ. ಮಾವ ಆಗ್ಬೇಕು, ಸರಿನಾ? ಮಾವ. ಈಗ ನಮಗೆ ಸಂಬಂಧಗಳು ಸುಲಭವಾಗಿ ಸಿಗ್ತಾ ಇದಾವೆ. ಇಲ್ಲಿ ಸಂಬಂಧಗಳು ಸಿಗ್ತಾ ಇದಾವೆ. ಇಲ್ಲಿ ನೋಡಿದ್ರೆ ಮಾವ, ಈ ಮಹಿಳೆ ಮತ್ತೆ ಈ ವ್ಯಕ್ತಿಗೆ ಏನ್ ಸಂಬಂಧ ಆಗ್ಬೇಕು ಅಂದ್ರೆ ಅಲ್ಲಿ ಕಾಣಿಸ್ತಾ ಇದೆ, ಈತ ಮಾವ ಆಗ್ಬೇಕು ಈ ವ್ಯಕ್ತಿಗೆ. ಈ ವ್ಯಕ್ತಿಯ ಯಾರಿವರು? ಅಕ್ಕ. ಈ ವ್ಯಕ್ತಿಗೆ ಏನಾಗ್ಬೇಕು ಇವಳು? ಅಕ್ಕ ಆಗಿರ್ತಾ ಇರೋದ್ರಿಂದ. ಸೊ ಹಾಗಾದ್ರೆ ಸರಿಯಾದ ಉತ್ತರ 4 ಉತ್ತರಗಳಲ್ಲಿದೆ. ಯಾವ್ದಪ್ಪ ಸರಿಯಾದ ಉತ್ತರ? ಮಾವನ ಅಕ್ಕ. ಈ ರೀತಿ ನೀವು ಅರ್ಥ ಮಾಡ್ಕೋಬೇಕು. ಹರಿವು ನಕ್ಷೆ ಅಂದ್ರೆ ಫ್ಲೋ ಚಾರ್ಟ್ನ ಬಿಡಿಸ್ಕೊಂಡ್ರೆ ನಿನಗೆ ರಕ್ತ ಸಂಬಂಧಗಳನ್ನ ಸುಲಭವಾಗಿ ಗುರುತಿಸ್ಬೋದು. ಅದರ್ವೈಸ್ ನಾನು ಪ್ರಶ್ನೆಲೇ ಹುಡುಕಿ ಬರಿತೀನಿ ಅಂದ್ರೆ ಆಗೋದಿಲ್ಲ. ಅರ್ಥ ಆಯ್ತೇನಪ್ಪ? ಓಕೆ, ಮುಂದಕ್ಕೆ ಹೋಗೋಣ. Okay, next problem. Thank you dear students. ರಕ್ತ ಸಂಬಂಧಗಳಲ್ಲಿ ಎರಡನೇ ಪ್ರಶ್ನೆ ನಾವು ಹೋಗ್ತಾ ಇದ್ದೀವಿ. 2024 23 24 ಶೈಕ್ಷಣಿಕ ವರ್ಷದಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ನೋಡೋಣ ಹೇಗಿದೆ ಅಂತ. ಎ ಮತ್ತು ಬಿ ಸಹೋದರರು, ಸಿ ಮತ್ತು ಡಿ ಸಹೋದರಿಯರು. ಓಕೆನಾ? ಎನ ಮಗನು ಡಿಗೆ ಸಹೋದರ, ಹಾಗಾದರೆ ಸಿ ಯೊಂದಿಗೆ ಬಿನ ಸಂಬಂಧವು. ಫ್ಲೋ ಚಾರ್ಟ್ ಹಾಕಂದಲೇ ಬರೋದಿಲ್ಲ. ಫ್ಲೋ ಚಾರ್ಟ್ ಹಾಕೋಣ ಒಂದು. ಓಕೆ, ಎ ಮತ್ತು ಬಿ ಅವ್ರನ್ನ ಬಿಡಿಸ್ಕೊಳ್ಳೋಣ ಫಸ್ಟ್. ಇವ್ರು ಎ ಮತ್ತೆ ಬಿ, ಇವರಿಬ್ರು ಏನಪ್ಪ? ಸಹೋದರರು. ಬರ್ಕೊಂಬಿಟ್ರೆ ಒಂಚೂರು ಸಣ್ಣದಾಗಿ, ನೀವೇನು ದುಂಡಿಗೆ ಅಂತ ಅಲ್ಲ, ಅಲ್ಲೊಂಚೂರು ಬರ್ಕೊಂಡ್ರೆ ಸಿಂಬಾಲಿಕಲಿ ಬರ್ಕೊಂಡ್ರೆ ಸಾಕು. ಈಗ ಇನ್ನಿಬ್ರು ಇದ್ದಾರೆ, ಅವ್ರನ್ನೂ ಬರ್ಕೊಳ್ಳೋಣ. ಇನ್ನಿಬ್ರು ಯಾರ್ಯಾರಿದ್ದಾರೆ ಅವ್ರನ್ನೂ ಬರ್ಕೊಳ್ಳೋಣ. ಸಿ ಮತ್ತು ಡಿ ಅಲ್ವಾ ಇರೋದು? ಸಿ ಮತ್ತು ಡಿ ಅವ್ರೇನು ಪ್ರಶ್ನೆಯಲ್ಲಿದೆ, ಅವ್ರೇನು ಸಹೋದರಿ. ಸಹೋದರಿಯರು ಅನ್ನೋದನ್ನ ಸಿಂಬಾಲಿಕಲಿ ನಾನು ಮಹಿಳೆ ಅನ್ನೋದನ್ನ ಈ ರೀತಿ ತೋರಿಸ್ತೀನಿ, ಯಾಕಂದ್ರೆ ನಿಮಗೆ ಒಂಚೂರು ಸ್ಪಷ್ಟಪಡಿಸೋದಕ್ಕೆ ಏನು ಗೊತ್ತಾಗುತ್ತೆ ನಿನಗೆ ಮಹಿಳೆ ಅಂತಕ್ಕಂಥ. ಇಲ್ಲಿ ಮುಂದೆ ಕೊಟ್ಟಿದ್ದಾರೆ ಏನ ಮಗನು ಡಿಗೆ ಸಹೋದರ. ಇಲ್ಲಿ ಒಬ್ಬ ಏನ ಮಗ ಇದ್ದಾನೆ. ಸೊ ಏನ ಮಗ ಯಾರು? ಇಲ್ಲಿ ಒಬ್ಬ ಮಗನ ಬಿಡಿಸ್ತೀನಿ, ಓಕೆನಾ? ಅವನು ಯಾರಿಗೆ ಸಹೋದರ?
ಡಿಗೆ ಸಹೋದರ. ಅರ್ಥ ಆಗ್ತಿದ್ಯಾ? ಈಗ ಡಿನ ಸಹೋದರ ನೋಡಿ, ಇವ್ರು ಕೆಳಗ್ಲಾರ ನಾನು ಹೇಳಿಲ್ಲ ಆಗ್ಲೇ, ಸಹೋದರಿಯರು ಇವರು, ಸಹೋದರಿಯರು, ಇವರಿಬ್ರು ಸಹೋದರಿಯರು. ಈಗ ನನಗೊಂದು ಸ್ಪಷ್ಟ ಆಗುತ್ತೆ, ಏನಪ್ಪಾ ಅಂತಂದ್ರೆ ಏನ ಮಗ ಇಲ್ಲೊಬ್ಬ ಇದಾನಲ್ವಾ, ಅವನು ಬೇಕಿದ್ರೆ ನಾವೇ ಒಂದು ಹೆಸರು ಕೊಟ್ಕೊಳ್ಳೋಣ, ಬೇಕಿದ್ರೆ ತಪ್ಪೇನಿಲ್ಲ, ಇ ಅಂತ ಕೊಟ್ಕೊಳ್ಳೋಣ. ಯಾಕೆ ಅಂದ್ರೆ ಕನ್ಫ್ಯೂಷನ್ ಆಗ್ದಂಗಿರ್ಲಿ ಅಂತ. ಇ ಮತ್ತು ಡಿ ಸಹೋದರ, ಈ ನೋಡಿ ಇವನ್ ತಮ್ಮನೋ ಅಣ್ಣನೋ ಇರ್ತಾರೆ, ಇವರಿಬ್ರು ಸಹೋದರರು. ಹಾಗಾದ್ರೆ ಇವರಿಬ್ರು ಸಹೋದರರು ಅಂದ್ರೆ ಇವ್ರು ಮೂವರು ಕೂಡ ಏನಾಗಿರ್ತಾರೆ ಅಂದ್ರೆ ಸಿ, ಡಿ ಮತ್ತು ಇ. ಈಗ ಇಲ್ಲಿ ಇ ಅನ್ನ ಹೇಳಿಲ್ಲ, ಅಲ್ಲಿ ನಾನು ಕೊಟ್ಕೊಂಡಿರೋದಷ್ಟೇ. ಇವ್ರು ಮೂವರು ಯಾರಾಗಿರ್ತಾರಪ್ಪ ಅಂದ್ರೆ ಹೇಳ್ತೀರ ನೋಡೋಣ, ಏನ ಮಕ್ಕಳಾಗಿರ್ತಾರೆ, ಏನ ಮಕ್ಕಳಾಗಿರ್ತಾರೆ. ಹಾಗಾದ್ರೆ ಮುಂದಿನ ಪ್ರಶ್ನೆ, ಹಾಗಾದರೆ ಸಿ ಯೊಂದಿಗೆ ಬಿನ ಸಂಬಂಧವು, ಅರ್ಥ ಆಗ್ತಿದೆಯಾ? ಸಿ ಯೊಂದಿಗೆ ಬಿನ ಸಂಬಂಧ ಹೇಗಿದೆ ಅಂತ ಹೇಳಿ. ಸಿ ಏನಾಗ್ಬೇಕಾಗಾರೆ? ಇವ್ರು ಮೂವರಿಗೂ ಅಪ್ಪ ಆಗ್ಬಿಟ್ರು, ಯಾರು? ಎ. ಹಾಗಾದ್ರೆ ಬಿ ಅನ್ನೋರು ಯಾರು? ಸಹೋದರ. ಅರ್ಥ ಆಗ್ತಿದೆಯಾ? ಸಿ ಮತ್ತೆ ಬಿಗೆ ಸಂಬಂಧ ಕೇಳಿದ್ದಾರೆ, ಸಿ ಮತ್ತು ಬಿನ ಸಂಬಂಧ. ಸೊ ಗುರುತು ಹಾಕೋಣದ, ಸಿ ಮತ್ತು ಬಿನ ಸಂಬಂಧ ಏನಾಗ್ಬೇಕು? ಇಲ್ಲಿ ನಾಲ್ಕು ಆಪ್ಷನ್ ಇದಾವೆ: ತಂದೆ, ಚಿಕ್ಕಪ್ಪ, ಸಹೋದರ, ಅಜ್ಜ. ತಂದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆ? ಆಲ್ರೆಡಿ ತಂದೆ ಎ ಅಂತ ಗೊತ್ತಾಗಿದೆ. ತಂದೆಯ ಸಹೋದರ ಆಗಿರಕ್ಕೆ ಸಾಧ್ಯತೆ ಇದೆ, ಹೌದಾ? ತಂದೆಯ ಸಹೋದರ, ಒಂದು ತಂದೆಯ ಸಹೋದರ ಅಂದ್ರೆ ದೊಡ್ಡಪ್ಪ ಆಗ್ಬೋದು ಅಥವಾ ಚಿಕ್ಕಪ್ಪ ಆಗ್ಬೋದು. ಬಟ್ ಇಲ್ಲಿ ಆಪ್ಷನ್ ಇರೋದು ಚಿಕ್ಕಪ್ಪ. ಹಾಗಾದ್ರೆ ನಾವು ಯಾವ ಉತ್ತರಕ್ಕೆ ಸರಿಯಾದ ಉತ್ತರ ಅಂತ ಕನ್ಸಿಡರ್ ಮಾಡಾಕ್ಬೋದು? ಚಿಕ್ಕಪ್ಪ. ಈ ರೀತಿ ರಕ್ತ ಸಂಬಂಧಗಳನ್ನ ನಾವು ಗುರುತಿಸ್ಬೇಕು. ಸುಲಭ ಇರ್ತವೆ, ಒಂದು ಸ್ವಲ್ಪ ಅರಿವು ನಕ್ಷೆ ಹಾಕೊಂಡು ನಿರ್ಧಾರ ಮಾಡಬೇಕು, ಆಗ್ಬೋದಾ? ಇದು ಇವಿಷ್ಟು ರಕ್ತ ಸಂಬಂಧಗಳ ಬಗ್ಗೆನ ಚರ್ಚೆ ಆಯಿತು. ಮುಂದಿನ ವಿಧಕ್ಕೆ ನೆಕ್ಸ್ಟ್ ಹೋಗೋಣ. Thank you madam.